ಹೇಳಿ.
ನಮಗ್ ಬ್ರಿಡ್ಜ್ ಕಟ್ಟಸ್ಕೊಡ್ರಿ. ನಮ್ಗ ಹೋಗಾಕ್ ಸಾಲಿಗ್ ಹೋಗಾಕ್ ಇದು ಇಲ್ರಿ. ನಮ್ ದಿನಾ ನಮ್ ಪಾಲಕರು ಕೆಲ್ಸಕ್ ಹೋಗುದ್ ಬಿಟ್ಟು ಇಲ್ಲೇ ನಮ್ಗೆ ಇದು ಮಾಡಾಕ್ ಬರ್ತಾರಿ. ನೀವು ಬ್ರಿಡ್ಜ್ ಕಟ್ಟಸ್ಕೊಡ್ರಿ. 2 ವರ್ಷ ಐತ್ರಿ, 5-6 ವರ್ಷ ಆತ್ರಿ ಕರೆ ನೀವು ಬ್ರಿಡ್ಜ್ ಕಟ್ಟಸ್ಕೊಡಲಾಗಿರಿ. ನಮಗ್ ಬ್ರಿಡ್ಜ್ ಕಟ್ಟಸ್ಕೊಡ್ರಿ. ನಮಗ್ ಸಾಲ್ಯಾಗ ಟೀಚರ್ ಸರ್ಗಳು ಬೈಯತಾರಿ, ಮತ್ತ್ ಈಗ ಸರ್ಗಳು ಬೈಯತಾರಿ. ನಾವ್ ಹ್ಯಾಂಗ್ ಮಾಡೋಣ್ರಿ ಈಗ ರೀ? ಬ್ರಿಡ್ಜ್ ಕಟ್ಟಸ್ಕೊಡ್ಬೇಕಿಲ್ರಿ ನೀವ್ರಿ.
ಈಗೇನ್ ಬೂಟ್ ಅದೆಲ್ಲ ಕೈಯಾಗ ಹಿಡ್ಕೊಂಡು ತಿರ್ಗಾಡ್ತಾರೆ?
ಹ್ಞೂ ರೀ, ಬೂಟ್ ಎಲ್ಲಾ ಕೈಯಾಗ ಹಿಡ್ಕೊಂಡ್ ತಿರ್ಗಾಡ್ತೇವ್ರಿ ನಾವ್ರಿ. ಈಗ ನಮಗ್ ಬೂಟ್ ಅದು ಎಲ್ಲಾ ತೊಯ್ದ್ರಂದ್ರ ಅವ್ರು ಬೈತಾರಿ, ಹೊಡಿತಾರಿ.
ಬುಕ್ ಮುಚ್ಚೋಯ್ತು.
ಬುಕ್ ಬ್ಯಾಗ್ ಎಲ್ಲಾ ತೊಯ್ತಾವ್ರಿ. ಮತ್ರಿ ಈಗ ನಾವ್ ಹ್ಯಾಂಗ್ ಹೋಗುದ್ ಬರೋದ್ ಮಾಡೋಣ್ರಿ?
ಮಳಿ ಬರ್ತಾರೆ, ಇಲ್ಲಿ ಕೆಳಗೆ ಬೀಳ್ತಾರೆ,
ಮಳಿ ಬತ್ತಂದ್ರ ಈಗ ನಮಗ್ ಒಯ್ದು ಬಿಡಾಕ್ ಯಾರು ಇರಂಗಿಲ್ರಿ.
ಯಾರು ಬೀಳ್ತಾರೆ.
ಹಾ ರೀ, ಜಾರ್ ಬೀಳ್ತೇವ್ರಿ. ಮತ್ ನೀರ ಒಂದೊಂದ್ ಸತಿ ಹರಿದು ಹೋಗೋರ್ ಹೋಕ್ಕೇವ್ರಿ, ಇರೋರ್ ಇರ್ತೇವ್ರಿ. ಒಂದ್ಸಲ ಬುಕ್ ಎಲ್ಲಾ ತೊಯ್ತಿರ್ತಾವ್ರಿ, ಸರ್ ಟೀಚರ್ಸ್ ಬೈತಿರ್ತಾರ್ರಿ. ಮತ್ ಈಗ ನಾವ್ ಹ್ಯಾಂಗ್ ಹೋಗೋಣ್ರಿ ಬ್ರಿಡ್ಜ್ ಕಟ್ಸ್ಲಾರ್ರಿ? ನೀವ್ ಕಟ್ಟಸ್ಬೇಕಿಲ್ರಿ. ಮತ್ರಿ 5-6 ಸತಿ ಪೂಜೆ ಮಾಡಿ ಹೋಗ್ತಿರತ್ರಿ, ಒಂದ್ ಸತಿ ಬ್ರಿಡ್ಜ್ ಕಟ್ಸಾಕ್ ಬರಲ್ಲೇನ್ರಿ ನಿಮ್ಗ್ರಿ? ದಿನಾ ನಮ್ ತಂದೆ ತಾಯಿ ಕೆಲ್ಸಕ್ ಹೋಗ್ಬೇಕೇನ್ ನಮ್ಗೆ ಬಿಡಾಕ್ ಬರ್ಬೇಕ್ರಿ? ನಾವ್ ಹೋಗ್ಬೇಕಿಲ್ರಿ ದಿನಾ ಸಾಲಿಗ್ರಿ. ಮತ್ ಈಗ ಪೇಪರ್ನಾಗ ಮಾರ್ಕಸ್ ಕಡಿಮೆ ತಗೊಂಡ್ರ ಬೈಯೋರ ಅಲ್ರಿ. ಬರ್ಬೇಕಿಲ್ರಿ ನೀವ್ ಬ್ರಿಡ್ಜ್ ಕಟ್ಸಾಕ್ಸ್ರಿ. ಮತ್ ಈಗ ನಾವ್ ದಿನಾ ಹೆಂಗ್ ಹೋಗೋಣ್ರಿ?
ಎಷ್ಟನೇತಿ?
ನಾ ಏಳನೇತೆ ರೀ.
ನಿನ್ ಹೆಸರು?
ಅರ್ಪಿತಾ ಹನುಮಂತ್ ಪವಾರ್.
ಏನಾಗಿ ಸಮಸ್ಯೆ?
ನಮಗ ದಿನಾ ಸಾಲಿಗ್ ಹೋಗಾಕ ಇದು ದಿನಾ ಸಾಲಿಗ್ ಹೋಗಾಕ ಬರೇ ನಮಗ ಪಾಲಕರೇ ಬರ್ಬೇಕಂತ ರೂಲ್ಸ್ ಹಾಕದ್ರಿ. ನಮಗ್ ಬಾಂಧವ್ಯನೂ ಇಲ್ರಿ. ಮತ್ತ್ ದಿನಾ ಹೋಗೋ ಟೈಮಿಗೆ ಅರ್ಬಿ ಗಿರ್ಬಿ ಎಲ್ಲಾ ತೊಯ್ಸ್ಕೊಂಡ್ ಹೋಗ್ತೇವ್ರಿ. ತೊಯ್ಸ್ಕೊಂಡ್ ಹೋಗೋ ಟೈಮಿಗೆ ಮೇಡಮ್ ಕೇಳ್ತಾರಿ, ಎದಕ್ ಅರ್ಬಿ ತೊಯ್ಸ್ಕೊಂಡ್ ಬಂದಿರಿ, ನೀವ್ ಹೊರಗೆ ನಿಂದ್ರಿ, ನಮ್ ಕ್ಲಾಸ್ ರೂಮ್ ಎಲ್ಲಾ ಹೊಲಸ್ ಆಕೈತಿ ನಮಗ್ ಕೇಳ್ತಾರಿ. ನಾವ್ ಏನ್ ಹೇಳ್ಬೇಕ್ರಿ? ಅಂದ್ರುನು ಆದ್ರೂನು ನಾವ್ ಒಳಗ್ ಹೋಗ್ ಕುಂಡ್ರಾನ ಹೊಡಿತಾರಿ. ಮತ್ತ ಪೇಪರ್ ಇದ್ ಟೈಮಿಗೆ ನಮಗಂತ್ರು ಹೊಡಿತಾರಿ, ಬಡಿತಾರಿ. ಅಂದ್ರು ನಾವ್ ಏನ್ ಮಾಡ್ತೇವ್ರಿ, ಟೀಚರ್ ಇಲ್ರಿ ಇಲ್ರಿ ಮಾಡ್ಕೋತ ಅಲ್ಲೇ ಒಳಗ್ ಹೋಗ್ ಕುಂಡ್ರಾನ ರೀ. ಮತ್ತ ಆಮೇಲೆ ಪೇಪರ್ ಬರ್ಯಾಕ ಹಚ್ಚಾನ ಹೊರಗ್ ಕುಂಡ್ರಸ್ತಾರಿ, ನೋಡ್ಲಾರ್ದೆ ಪೇಪರ್ ಬರ್ಯಾಕ. ಅವಾಗ ಬರೀ ಟೈಮಿಗೆ ಒಂದೇ ಮಾರ್ಕಸ್ ಎರಡೇ ಮಾರ್ಕಸ್ ತೊಗೊಂಡ್ರೆ ಪಾಲಕರು ಬಂದ್ ನಮಗ್ ಕೇಳ್ತಾರಿ, ಹಿಂಗ್ಯಾಕ ಇಷ್ಟ್ಯಾಕ್ ಮಾರ್ಕಸ್ ತೊಗೊಂಡಿರಿ, ಇಷ್ಟ ದಿನ ಸಾಲಿಗ್ ಹಾಕಿ ವೇಸ್ಟೇ ಅಲ್ಲ ಅನ್ನ. ಇಲ್ ಮಮ್ಮಿ ಇಲ್ರಿ, ನಮ್ಗ ಹಳ್ಳ ಬಂದದ ಮತ್ತ ಇದನು ಇಲ್ಲ ಪೂಲ್ನು ಇಲ್ಲ, ನಾವ್ ಹೆಂಗ್ ಹೋಗುದು, ದಿನಾ ನಮಗ್ ಲೇಟ್ ಆಕ್ಕದ ಹಿಂಗ್ ಹೇಳ್ತೇವ್ರಿ ನಾವ್. ಅನನ ದಿನಾನು ಹಿಂಗೆ ಆಕ್ಕದ್ರಿ. ದಿನಾ ಪಾಲಕರು ಬಂದ್ ಬಿಡುತನ ನಾವ್ ಪಾಲಕರು ಅಕಸ್ಮಾತ್ ಮನ್ಯಾಗ ಇರ್ಲಿಲ್ಲ ಅಂದ್ರ ನಾವ್ ಸಾಲಿನೇ ಸೂಟಿ ಮಾಡ್ಬೇಕಾಕದ್ರಿ. ಒಂದ್ ವಾರ ತನ ಎಲ್ರಿ ಪಾಲಕರು ಎಲ್ರಿ ಹೊರಗ್ ಹೋದಾಗ ನಾವ್ ಒಂದ್ ವಾರ ಸೂಟಿ ಮಾಡಣ, ಮತ್ತೆಲ್ಲಾ ಸಾಲಿ ಎಲ್ಲಾ ವೇಸ್ಟ್ ಆಕ್ಕದಲ್ರಿ. ಓದು ಬರೆಯ ಎಲ್ಲಾ ಓದಕ್ ಹೋಗ್ತದಲ್ರಿ.
ಈಗೇನ್ ಬ್ರಿಡ್ಜ್ ಆಗ್ಬೇಕು?
ನಮಗ್ ಪೂಲ್ ಆಗ್ಬೇಕ್ರಿ ಫಸ್ಟ್ ಪೂಲ್ ಆಗ್ಬೇಕ್ರಿ.
ನಿನ್ ಹೆಸರು?
ನನ್ನ ಹೆಸರು ವೈಷ್ಣವಿ ದಶರಥ್ ಪವಾರಿ.
ಎಷ್ಟನೇತಿ?
ನಾ 7th ಅದೀನ್ರಿ.
ಸರ್, ಇದು ಅಲಿಯಾಬಾದ್ ಟು ಬುರ್ಣಾಪುರ್ ರೋಡ್ ಅದ ಇದು. ಮಿನಿಮಮ್ ನಾವರೇ ಒಂದು 40 ವರ್ಷ ಇದೇವು. ನಮ್ಮ ತಿಳುವಳಿಕೆ ಒಂದು 15 ವರ್ಷದಾಗೆ ಈ ರೋಡ್ ಬಗ್ಗೆ ಅವಾಗ ನೋಡಿದ್ರೆ ಹೋರಾಟ ನಡೆದೇ ನಡೆದ, ಎಲ್ಲರಿಗೂ ಹೇಳ್ಯಾವು, ಯಾವ ಮಾಡಿಲ್ಲ. ಅದ್ರ ನಮ್ಮ ಮಕ್ಕಳು ತೋರಿಸಿ ನನ್ನ ಮಗ ಸಲ 10th ಅದನ್ರಿ. ನಾ LKG UKG ಇದ್ದ ಹೆಗಲ ಮೇಲೆ ತೊಗೊಂಡ್ ಆಡ್ಸೋದು ಅವಾಗ ನಡೆದು ನಾವು ಮಾಡ್ಕೋತ ಹೊಂಟೇವು, ಆಗಿಲ್ಲ ಹೊಟ್ಟೆ. ಎಲ್ಲಾರು ಬಂದ್ರು, ಬರೇ ಮಾಡ್ತೀನಿ ಅಂದ್ರು, ಪೂಜೆನ ಮಾಡಿದ್ರು, ಹೋದ್ರು, ಕೆಲಸ ಅಲ್ಲಿ ಹೊಟ್ಟೆ. ಅದಕ್ಕೆ ಈಗಿದ್ದ ಶಾಸಕರು ನಾವು ಆಲ್ರೆಡಿ ಹೇಳ್ಯಾವು, ಅವ್ರು ಮಾಡ್ತೀನಿ ಅಂತ ಹೇಳಿ ಆಲ್ರೆಡಿ ಆಶ್ವಾಸನೆ ಕೊಟ್ಟಾರ. ಮತ್ತೆ ಆಲ್ರೆಡಿ ಇಂಜಿನಿಯರ್ ಮನುಷ್ಯ ಮಾಪಿ ಹೊಲ್ತಂಗಾರ. ಅದು ಎಷ್ಟು ದಿನ ನಮ್ಗೆ ಗೋಲ್ ಸಿಕ್ಕಾಪಟ್ಟಿತ್ತು.
ಈಗ ಅವ್ರಿಗೆ ಒಂದು ನಮ್ಮ ಗೋಲ್ ಎಲ್ಲ ಹೇಳಿದ ಬಳಕ ಮಾಡ್ತೀನಿ ಅಂತ ಹೇಳ್ಯಾರ. ಆದ್ರೆ ಆದಷ್ಟು ಜಲ್ದಿ ಆಗ್ಬೇಕು. ಯಾಕಂದ್ರೆ ಇಲ್ಲಿ ರೈತರು ಹೆಂಗಿರ್ತಾರಪ್ಪ ಅಂದ್ರೆ ಎಲ್ಲರೂ ಪಟ್ಟಿ ಹಾಕಿ ಮಾಡೋಣ, ಬ್ರಿಡ್ಜ್ ಫುಲ್ ಪಟ್ಟಿ ಹಾಕಿ ಮಾಡೋಣ ಆಲ್ರೆಡಿ ಎಲ್ಲರೂ ಒಂದ್ ಎರಡ್ ಸಲ ಮೀಟಿಂಗ್ ಕೂಡ್ಸಿಂದ ಪಟ್ಟಿನೂ ಕಲೆಕ್ಟ್ ಮಾಡಿದೇವು ನಾವು ಮಾಡ್ಬೇಕಂತೇಳಿ. ಆದ್ರ ನಾವು ಮಾಡೋ ಕೆಲಸ ಎಟ್ಟದ ತಾತ್ಕಾಲಿಕ ಆಗ್ಬಿಡ್ತದ. ಅದಕ್ಕೆ ದಯವಿಟ್ಟು ನಾವು ನಿಮ್ಮ ಮುಖಾಂತರ ಮನವಿ ಮಾಡ್ಕೋತೀವಿ ಸರ್ಕಾರಕ್ಕ, ಇದು ಶಾಸಕರಿಗೆ. ಮಾಡುವಂತೂ ಗ್ಯಾರಂಟಿ ಐತಿ, ನೀವು ಮಾಡ್ತೀರೋ ಭರವಸೆ ನಮ್ಗೆ ಐತಿ, ನಿಮ್ಮ ಮೇಲೆ ವಿಶ್ವಾಸ ಐತಿ. ಆದಷ್ಟು ಜಲ್ದಿ ಮಾಡ್ಬೇಕು. ಯಾಕಂದ್ರೆ ಇನ್ನ ಮಳೆಗಾಲ ಭಾಳ ಅದ. ಈ ಮಳೆಗಾಲ ಬರೋದ್ರಾಗ ಯಾರ್ಯಾರಿಗೆ ಏನ್ ಅನಾಹುತ ಗೊತ್ತಿಲ್ಲ. ಮೊನ್ನೆ ಹಿಂಗೆ ತಂದೆ ಮಕ್ಕಳು ಹೋಗ್ಬಿಟ್ಟ ಅಂದ್ರೆ ನಮ್ಮ ಕಣ್ಣು ಮುಂದೆ ಪೂರಾ ಮೂರ್ ಮಕ್ಕಳು ಒಬ್ಬ ಬಿದ್ರ ಮಕ್ಕಳು ಮುಂದೆ ಹರ್ಕೋತ ಹೋಗ್ಬಿಟ್ರು, ಹಳ್ಳ ನೀರ್ ಜಾಸ್ತಿ ಬಂದ್ಬಿಟ್ಟಿತ್ತು. ಅದಕ್ಕೆ ದಯವಿಟ್ಟು ಕೈ ಮುಂದೆ ಕೇಳ್ಕೊತೀನಿ ಸಂಬಂಧಪಟ್ಟವರು ನಮ್ಮ ಶಾಸಕ ಎಲ್ಲರಿಗೂ. ಆದ್ರೂ ಮಾಡ್ತೀನಿ, ವಿಶ್ವಾಸ ಐತಿ. ಆದ್ರೂ ಸ್ವಲ್ಪ ಜಲ್ದಿ ಇದ್ರ ಮ್ಯಾಲ ಲಕ್ಷ್ಯ ಕೊಡ್ತೀನಿ, ಜಲ್ದಿ ಮಾಡ್ಬೇಕು. ಮುಂದಾಗುವಂತ ಅನಾಹುತಗಳನ್ನ ತಪ್ಪಿಸ್ಬೇಕಂತೇಳಿ ಅವರಲ್ಲಿ ಕಳಕಳಿಯಿಂದ ಕೇಳ್ಕೊಳ್ಳೋದು.
ಶಾಸಕರು ಯಾರು ಬರ್ತಾರೆ?
ನಮ್ಮ ಇಟ್ಟಲ ಕಡೆದೊಂದು ಸಾರ್ ಬರ್ತಾರೆ, ಅವ್ರು ಆಲ್ರೆಡಿ ಹೇಳೇವ ಅವ್ರಿಗೆ ಮಾಡ್ತೀನಿ ತಂದಾರ.
ಹ್ಞೂ ಹ್ಞೂ.
ಆದ್ರೂ ನೀನು ಇಂಜಿನಿಯರ್ ಮನುಷ್ಯನ ಎಲ್ಲ ಮಾಪಿ ತಗೋಗ್ಯಾರ, ಆದ ಕೆಲಸ ಹೇಳ್ಯಾರ ಆತದ. ಆದ್ರೂ ಜಲ್ದಿ ಆಗ್ಬೇಕು. ಅದಕ್ಕೆ ನಮಗೆ ಕಳಕಳಿಯಿಂದ ಅವ್ರು ಕೇಳ್ಕೊಳ್ತೀವಿ, ಜಲ್ದಿ ಮಾಡ್ಕೊಡ್ಬೇಕಂತ ಕೇಳ್ತೀವಿ.
ಹಾಂ.
ನಮ್ಮ ಹೆಸರು ಪರಶುರಾಮ್ ವಾಲಿಕರ್ ಅಂತ ಹೇಳಿ.
ಇದು ಅಲಿಯಾಬಾದ್ ಹಳ್ರಿ, ಬುರ್ಣಾಪುರ ಏರ್ಪೋರ್ಟ್ ರೋಡನು ಅದು ಹೌದು. ಅಲಿಯಾಬಾದ್ ಟು ಬುರ್ಣಾಪುರ ರೋಡ್ ಇದು ಮಿಡಲ್ ಹಳ್ಳ ಬರ್ತೈತಿ. ಈ ಹಳ್ಳ ಸಾಲಿ ಹುಡುಗರು ಒಂದು 100 150 ಹೊಲಗಳು ಅದಾವ ಈ ಕಡೆ ಈ ಹಾದಿಗೆ. ಸಾಲಿ ಮಕ್ಕಳು ಬರ್ತಾರ, ಆಮೇಲೆ ರೈತರು ಅಡ್ಡಾಡ್ತಾರ, ಆಮೇಲೆ ಹೊಸದಾಗ ಇನ್ನೊಂದ್ ಊರಿಗೆ ಹೋಗೋ ಜನನೂ ಅಡ್ಡಾಡ್ತಾರ ಈ ರಸ್ತೆಯಿಂದ. ಅಡ್ಡಾಡುವಾಗ ಮತ್ತು ರೈತರು ಕಾಯಿಪಲ್ಯ, ಆಮೇಲೆ ಅವರ ವಾಹನಗಳನ್ನು ಏನು ದಿನಚರಿ ಏನು ಬೇಕಾದಂತ ಸಾಮಾನುಗಳು ತರಾಕ ಹೋಗಾಕ ಇದು ಒಂದೇ ಹಾದಿ ರೀ ಇರೋದು, ಒಂದೇ ಹಾದಿ. ಬರ್ಲಾಕ ಸಿಕ್ಕಾಪಟ್ಟೆ ತೊಂದರೆ ಐತ್ರಿ ಇದು. 15-20 ವರ್ಷ ಆಯ್ತು ಈ ಹಳ್ಳಕ್ಕ ನಾವು ಬ್ರಿಡ್ಜ್ ಮಾಡತ್ತೆ ಹೇಳ್ತಾ ಇದ್ದೇವೆ. ಯಾವುದೇ ತರನಾಗಿ ಬ್ರಿಡ್ಜ್ ಮಾಡ್ತಾ ಇಲ್ಲ, ಇಲ್ಲಿವರೆಗೂ ಮಾಡಿಲ್ಲ. ಒಂದ್ 4-5 MLAಗಳು ಚೇಂಜ್ ಆಗಿ ಹೋಗ್ಯಾರ ಇಲ್ಲಿ, 4-5 MLAಗಳು ಚೇಂಜ್ ಆಗಿ ಹೋಗ್ಯಾರ. ಆದ್ರೂ ಯಾವುದೇ ಪರಿಹಾರ ಅಂತೂ ನಮ್ಗೆ ಸಿಕ್ಕಿಲ್ಲ ಇಲ್ಲಿವರೆಗೆ. ಆದ್ರೂ ಈಗ ನೀರು ಒಂದು ಟೈಮ್ದಾಗ ಕಡಿಮೆ ಇರ್ತೈತಿ, ಕೆಲವೊಂದ್ ಟೈಮ್ದಾಗ ಮಳೆ ಜಾಸ್ತಿ ಆಗಿ ಮೇಲ್ಗಡೆ ಬಿಜಾಪುರಕ್ಕೆ ಅದು ಮಳೆ ಆಯ್ತಂದ್ರ ನೀರ್ ಜಾಸ್ತಿ ಬಂದ್ರೆ ನಮಗೂ ಗೊತ್ತಾಗಿರೋದಿಲ್ಲ. ಚಿಕ್ಕ ಮಕ್ಳು ಸಾಲಿಗೆ ಹೋಗಿ ಬರ್ತಿರ್ತಾರ, ಅವಾಗ ನೀರ್ ಜಾಸ್ತಿ ಆಗಿದ್ದು ಅವ್ ಮಕ್ಕಳಿಗೆ ಅಂತೂ ತಿಳಿಯುದಿಲ್ಲ. ಅವು ಅಕಸ್ಮಾತ್ ಏನಾಗಿ ಪ್ರಾಣಹಾನಿ ಆದ್ರೂ ತೊಂದರೆ ಆಗುತ್ತೆ, ನಮ್ಗೆ ಆಗುತ್ತೆ. ಇದನ್ನ ಸಂಬಂಧಪಟ್ಟವ್ರಿಗೆ ನಾವು ಎಷ್ಟೋ ಬಾರಿ ಮನವಿ ಮಾಡ್ಕೊಂಡ್ರು ಯಾವುದೇ ತರನಾದ ಇನ್ನ ಆದ್ರೂ ಪರಿಹಾರ ಸಿಕ್ಕಿಲ್ಲ ನಮಗ. ಆದಷ್ಟು ಬೇಗ ನಮಗೆ ಪರಿಹಾರ ಮಾಡಿಕೊಡ್ಬೇಕಾಗಿ ಕೇಳ್ಕೊಳ್ತೇವೆ.
ಏನು ಬ್ರಿಡ್ಜ್ ಆಗ್ಬೇಕು?
ಇದು ಬ್ರಿಡ್ಜ್ ಕ್ರಮ್ ಬಾಂದರ್ ಮಾಡಿದ್ರೆ ಅದು ಅನುಕೂಲ ಆಗುತ್ತೆ ನಮ್ಗೆ, ಬಹಳ ಅನುಕೂಲ ಆಗುತ್ತೆ. ಹೆಸರು ರಾಮನಗೌಡ ಗಂಗೂರಿ ಅಂತ ಹೇಳಿ.